ಹುಕ್ಕೇರಿ ತಾಲೂಕಿನ ಮಹಾಜನತೆಗೆ ಒಂದೇ ವಿನಂತಿ, ನಾವಿಲ್ಲಿ ಬಂದು ಯಾರನ್ನು ಬೇಯವರಲ್ಲ, ಯಾರನ್ನು ಟೀಕಾ ಮಾಡೋರಲ್ಲ, ಅಥವಾ ನಾಟಕ ಮಾಡಿ ಯಾರನ್ನೂ ಮಾತಾಡೋರು ಇದ್ದಿದ್ದಷ್ಟು ನಾಲ್ಕು ಮಾತು ಹೇಳಿ ನಿಮ್ಗೆ ಹೋಗೋದಷ್ಟೇ. ನಾವು ಯಾರಿಗೂ ಟೀಕಾ ಮಾಡಕ್ ಬಂದಿಲ್ಲ. ಎರಡ್ ಮೂರು ವಿಚಾರ ತಮ್ಮ ಮುಂದೆ ಇರ್ತೇನೆ ಅಷ್ಟೇ ನಾನು. ತಾವೆಲ್ಲರೂ ಸುಮಾರು 30 ವರ್ಷದಿಂದ ವಿದ್ಯುತ್ ಸಹಕಾರಿ ಸಂಘನ ಕತ್ತಿ ಸಾವುಕಾರ ಕೊಟ್ಟು ನಡೆಸಿದ್ರೆ 30 ವರ್ಷ ಅವರ ಆಡಳಿತ ಮಾಡಿ ಬಂದೈತೆ. ಬಂದಾಗ ಈಗೆಲ್ಲ ಟೀಕೆ ಟಿಪ್ಪಣಿಗಳು ಮಾಡ್ತಾರೆ, ಅವ್ರು ಹಂಗ ಇವ್ರು ಹಿಂಗ ಅಂತ. ಕರೆ ಇದ್ರ ರಿಸಲ್ಟ್ ಯಾವಾಗ ಬರೋದ್ರಿಂದ ನಾವು ಸರಿ ಅದೋ ಅವ್ರು ಸರಿ ಅದಾರೋ, ನಾವು ತಪ್ಪು ಅಂತ ರಿಸಲ್ಟ್ ಯಾವಾಗ ಗೊತ್ತಾಗೋದ್ರಿ? 28ನೇ ತಾರೀಕು ನೀವು ಮತದಾನ ಮಾಡ್ತೀರಿ, ಗೆಲ್ಲಿಸಿರಿ ಅಂದ್ರೆ ನಿರ್ಣಯ ಮಾಡೋರು ನೀವು ಮತದಾರ ಪ್ರಭುಗಳು. ಅಂದ್ರೆ ಯಾರು ಸರಿ ಯಾರು ತಪ್ಪು ಅನ್ನೋದು 28ನೇ ಚುನಾವಣೆ ತಾವು ಮತವನ್ನು ಹಾಕಿ, ಈಗ ನಾವು ಹೇಳಿದ ಸರಿ ಆಯ್ತು ಅವ್ರ ಹೆಸರು ನಿರ್ಣಯ ಮಾಡುವಂತ ಶಕ್ತಿ ದೇವರು ನಿಮಗೆ ಕೊಟ್ಟಿದ್ದಾನೆ. ಅದ್ರ ನಿರ್ಣಯ ಯಾವತ್ತಂದ್ರೆ ತಾವು ಮಾಡ್ಬೇಕು ವಿನಂತಿ. ಅಂದ್ರೆ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ ಮ್ಯಾಗ ಏನ್ ನಾವು ಒಂದು 16 ಜನ 15 ಜನ ನಿಲ್ಲಿಸ್ತಾ ಇದ್ವಿ, ನೀವು ಅವ್ರಿಗೆಲ್ಲ ಆಶೀರ್ವಾದ ಮಾಡಿ ಗೆಲ್ಲಿಸಿ ನಿಮ್ ಸೇವಾ ಮಾಡಕ್ ಅವಕಾಶ ಮಾಡಿಕೊಟ್ರೆ ನಾವು ಹೇಳಿದ ಕರೆ ಅಂತ ಹೇಳಿ ನಮಗ ಅನಸ್ತೈತಿ. ಅದಕ್ಕೆ ಇದನ್ನ ನಿಮಗೆ ನಿರ್ಣಯ ತಗೋರಕ್ ಹೇಳಕ್ ಬಂದಿದ್ದೀನಿ. ಯಾಕಂದ್ರೆ ಅವ್ರು 30 ವರ್ಷ ನಡೆಸಿದಾರ, 30 ವರ್ಷ ಅವರು ಕತ್ತಿ ಸಾವುಕಾರ ನಡೆಸ್ಯಾರು. ಅದಕ್ಕೆ ನಮಗೊಂದು 5 ವರ್ಷ ಅವಕಾಶ ಕೊಡ್ರಿ, ನಾವು ಅವ್ರಿಗಿಂತ ಚಲೋ ಮಾಡಿ ತೋರಿಸ್ತೇವೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಬೋದು. ಅಂದ್ರೆ ಅವ್ರು 30 ವರ್ಷ ನಡೆಸಿದಾರೆ, ನಡೆಸಬೇಡ, 5 ವರ್ಷ ನಮಗೊಂದು ಅವಕಾಶ ಕೊಟ್ರೆ ಅವ್ರಿಗೆ ಚಲೋ ಮಾಡಿ ತೋರ್ಸೋದು ತಮ್ಮ ಮುಂದೆ ಹೇಳಕ್ ಬಂದಿದ್ದೀವಿ. ಇದ್ರ ಜೊತೆಗೆ ಯಾಕಂದ್ರೆ ಅವರೆಲ್ಲರೂ ಒಂದೊಂದ್ ಕಡೆ ಅಪಪ್ರಚಾರ ಏನ್ ಮಾಡತ್ತಾರಂದ್ರೆ, ಈಗೆಲ್ಲ ಜಾರಕಿಹೊಳಿ ಗುಂಪು ಇಲ್ಲಿ ಬಂದ ನಂತರ ಕಿನಾಲ್ ಮ್ಯಾಗಿದ್ದಂತ ಪೈಪ್ಲೈನ್ಗಳು ಕಟ್ ಮಾಡ್ತಾರೋ, ವಿದ್ಯುತ್ ಅಂದ್ರೆ ಒಂದು ಇಲ್ಲಿಗಲ್ ಇದ್ದನ್ನು ಕಟ್ ಮಾಡ್ತಾರಂತಾರೋ, ಇದೆಲ್ಲ ಅಪಪ್ರಚಾರ ಮಾಡ್ತಾರೆ. ಯಾಕಂದ್ರೆ ನಮ್ಮಲ್ಲಿ ಕ್ಷೇತ್ರ ಒಳಗೂ ಗೋಕಾಕ್ ಮೂಡಲಗಿ ತಾಲೂಕೊಳಗು ರೈತರು ಹೆಚ್ಚು ಕಮ್ಮಿ ಕಿನಾಲ್ಕ್ ಎಲ್ಲರೂ ಪೈಪ್ಲೈನ್ ಮಾಡ್ಕೊಂಡ್ರು, ಮೋಟರ್ ಕುಣಿಸಿರ್ತಾರೋ, ಇವನ್ನೆಲ್ಲ ಸಣ್ಣ ಸಣ್ಣ ವಿಷಯ ಹೇಳ್ತಾರೆ. ಅಂದ್ರೆ ಅವರೆಲ್ಲ ಬಂದ ನಂತರ ಇವನ್ನೆಲ್ಲ ನಿಮ್ಗೆ ತ್ರಾಸ ಕೊಡ್ತಾರೋ ಅಥವಾ ಜಂಪ್ ತಗೋದು ಇದನ್ನ ಕಟ್ ಮಾಡ್ತಾರಂತಾರೋ. ದಯಮಾಡಿ ನಿಮ್ಗೆ ಹೇಳ್ತೀನಿ, ಆ ತರ ಯಾವತ್ತೂ ನಾವು ರೈತರಿಗೆ ಅನ್ಯಾಯ, ಯಾಕಂದ್ರೆ ರೈತರಿಗೆ ದೇಶದ ಬೆನ್ನೆಲುಬಿದ್ದಂಗ ಯಾವ ರೈತರಿಗೂ ನಾವು ಅಂತ ಅನ್ಯಾಯ ಮಾಡಕ್ ಹೋಗುದಿಲ್ಲ. ರೈತರಿಗೆ ಅನ್ಯಾಯ ಮಾಡಿದವ್ರು ಈ ಭೂಮಿ ಮೇಲೆ ಯಾರೂ ಉಳಿದಿಲ್ಲ. ಸದ್ಯಕ್ಕೆ ಅವ್ರು ಇರ್ತಾರೋ, ಸದ್ಯಕ್ಕೆ ಮಾತ್ರ ಅವ್ರಿಗೆಲ್ಲ ಚಲೋ ಅನಿಸ್ತದೆ. ಯಾಕಂದ್ರೆ ಒಂದಲ್ಲ ಒಂದು ದೇವ್ರು ಇಂಥ ಬರ್ತಾ ಕೊಡ್ತಾನಲ್ಲ, ಯಾರು ಗೊತ್ತಾಗದ ರೈತರು ನಾವು ಕಾಡಿಸ್ಬಾರ್ದು, ಅವ್ರ ಹೊಟ್ಟಿ ಮ್ಯಾಗ ನಾವು ಬಡಿಬಾರ್ದು. ಅದಕ್ಕೆ ಯಾವ ಕಾರಣಕ್ಕೂ ನಾವು ನಿಮಗೆ ಅಂದ್ರೆ ನೀರಾವರಿ ಪೈಪ್ಲೈನ್ ವಿಚಾರ ಇರ್ಬೋದು, ಕಿನಾಲ್ ಬಗ್ಗೆ ಪೈಪ್ ಇರ್ಬೋದು, ಜಂಪ್ ಇದ್ದದ್ದು ಯಾವಕ್ಕೂ ನಿಮಗೆ ತ್ರಾಸ ಕೊಡುದಿಲ್ಲ. ನೀವೆಲ್ಲ ನಮ್ಮ ತಾಲೂಕಲ್ಲಿ ಬಂದ್ ಒಂದ್ಸಲ ನೋಡ್ರಿ, ನೀವು ಪೈಪ್ಲೈನ್ ಹೆಂಗ್ ಕುಣಿಸ್ಕೊಂಡಾರಂದ್ರ ನಮ್ಮ ಕ್ಷೇತ್ರ ರೈತರು ಕಿನಾಲ್ ನನ್ನ ಹೊಲಕ್ಕೆ ತಗೊಂಡ್ ಹೋಗ್ಬಿಟ್ಟಿದಾರ. ಅಂದ್ರೆ ಪೈಪ್ಲೈನ್ ಕುಣಿಸಿಲ್ರಿ, ಕಿನಾಲ್ ನನ್ನ ಹೊಲಕ್ಕೆ ಹೋಗ್ಬಿಟ್ಟಾರ. ನಾವು ಹೊಡ್ಕೊಂಡಂದ್ರೆ ನಾವು ಯಾರಿಗೂ ಅಂತ ತೊಂದರೆ ಮಾಡಕ್ ಹೋಗಿಲ್ಲ. ನಿಮಗೆ ಪಾಪ ನಾವು ತೊಂದರೆ ಕೊಟ್ಟಿರಾಗ್ತದೆ. ವಿದ್ಯುತ್ ವಿಚಾರ ಇರ್ಬೋದು, ನೀರಿನ ವಿಚಾರದಾಗ ನಾವು ಬಹಳ ಪ್ರಾಮಾಣಿಕವಾಗಿರ್ತೀವಿ. ರೈತರಿಗೆ ಒಟ್ಟ ಅನ್ಯಾಯ ಮಾಡಕ್ ಕೊಡುದಿಲ್ಲ, ನಿಮ್ಮ ಜೊತೆಗಿರ್ತೀವಿ. ತಾವು ದಯಮಾಡಿ ಈ ವಿಚಾರದಾಗ, ಯಾಕಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ, ಯಾಕಂದ್ರೆ ನೀವು ಹೇಳಿದವ್ರ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿನ ಯಾಕಂದ್ರೆ ನೀವು ನೋಡ್ರಿ, ನೀವು ಯಾಕಂದ್ರೆ ಅದಕ್ಕೆ ಒಂದ್ಸಲ ಆ ಕಡೆ ಹೋತು, ಮತ್ತೊಂದ್ಸಲ ಈ ಕಡೆ ಹೋತು, ಮತ್ತ ಆ ಕಡೆ ಹೋತು, ಈ ಕಡೆ ಬಂತು, ತಾವೆಲ್ಲ ನೋಡತ್ರಿ. ಅದಕ್ಕೆ ಶಿವನಾಯಕ ತಪ್ಪು ತಿಳ್ಕೊಬಾರ್ದು. ಅದಕ್ಕೆ ಅಂದ್ರೆ ನೀವೆಲ್ಲ ನೋಡತ್ರಿ, ಪೇಪರ್ದಾಗ ಎಲ್ಲ ಟಿವಿಯಾಗ ಬರ್ತದೆ, ಒಮ್ಮೆ ಆ ಕಡೆ ವಾರ ಈ ಕಡೆ ವಾರ. ಯಾಕಂದ್ರೆ ಅವರೇ ಹೇಳಿದ್ರೆ ಹೊಳ್ಳಿ ನೀವೆಲ್ಲ ಬರೀ ನಾವು ರೊಕ್ಕ ಹಾಕಿ ನಡೆಸ್ತು ಅಂದ್ರೆ, ಇವರೆಲ್ಲ ಪಾಪ ಹೋಗ್ಬಿಟ್ಟು ಹೋದ ರೊಕ್ಕ ಹಾಕಿ ನಡೆಸ್ತು ಅಂತ ಹೇಳಿ ಒಂದ್ 15 ದಿವಸ ಹಾದಿಕಾದ್ರ ಅವ್ರ 20 ದಿವಸ ಹಾದಿಕಾದ್ರ ಕಾದ ಅಕಸ್ಮಾತ್ ಇನ್ನೊಂದ್ 5 ದಿವಸ ಲೇಟ್ ಆಗಿದ್ರಲ್ಲಿ ನಿಮ್ ಫ್ಯಾಕ್ಟ್ರಿನ ಸ್ಟಾರ್ಟ್ ಆಗ್ತಿರಕಿಲ್ಲ ನವೆಂಬರ್ಕ. ಗ್ಯಾಂಗ್ ಇರಕ್ಕಿಲ್ಲ, ರಿಪೇರಿ ಮಾಡಕ್ ಹೋಗ್ತಿರಕ್ಕಿಲ್ಲ. ಈ ಸಲ ಹಿರಣ್ಯಕೇಶ ಸಹಕಾರಿ ಕಾರ್ಖಾನೆ ನಿಮ್ ಪೂರ್ತಿ ಸುಮಾರು 10 ಲಕ್ಷ ಕಬ್ಬನ ಅವಲಂಬಿ ಇರುವಂತ ಜನ ನಿಮಗೆ ಬೇರೆ ಕಡೆ ಅಂದ್ರೆ ದಾರಿ ಇರ್ತಿರಕಿಲ್ಲ. ಹಿರಣ್ಯಕೇಶ ಹಾಕಿದ್ರೆ ಮತ್ತವರೆಲ್ಲ ವಾಪಸ್ ಬಂದು ಅನ್ನ ಸಬ್ದಲ್ಲಿ ನಮ್ಮ ಜೊತೆ ಮಾತಾಡಿ ನಾವ ಅನ್ನ ಸಬ್ದಲ್ಲಿ ಅವ್ರಿಗೆ ನೀವು ದೊಡ್ಡ ಮನಸ್ಸು ಮಾಡಿ ಇದನ್ನ ನೀವೇ ರೊಕ್ಕ ಹಾಕಿ ನಡೆಸ್ಬೇಕಂದಾಗ ಇವತ್ತು ಬಹಳ ಚಂದಾಗಿ ನಡೆದು ನವೆಂಬರ್ ಮತ್ತೆ ನಿಮ್ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ತೈತಿ. ಮತ್ತೆ ಅದ್ರ ನಿಮ್ ಬಾಗಿಲು ಬಹಳ ಜನ, ಯಾಕಂದ್ರೆ ಬಹಳ ಜನ ನಮ್ ಹಿರಿಯರೆಲ್ಲ ಹೇಳ್ತಾರೆ, ಯಾಕಂದ್ರೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಮ್ಯಾಗ ಕಾರ್ಖಾನೆ ಮ್ಯಾಗ ಅಪ್ಪನಗೌಡ ಮ್ಯಾಗ ಬಹಳ ಮಂದಿ ವಿಶ್ವಾಸ ಇಟ್ಟಾರೆ. ಯಾಕಂದ್ರೆ ಆ ಫ್ಯಾಕ್ಟ್ರಿ ಎಷ್ಟು ಕೆಟ್ಟರು ಮಂದಿ ಕಬ್ಬು ಕೊಡ್ತಾರೋ ಅಷ್ಟು ವಿಶ್ವಾಸ ಐತೆ ಅಂದಾಗ ಅದಕ್ಕೆ ಆ ಫ್ಯಾಕ್ಟ್ರಿ ಬಂದ್ ಆಗ್ಬಾರ್ದು ಅಥವಾ ಹಾಳಾಗ್ಬಾರ್ದು ಅಂತೇಳಿ ಎಲ್ಲರೂ ದೊಡ್ಡ ಮನಸ್ಸು ಮಾಡಿ ಇವತ್ತು ಆ ಫ್ಯಾಕ್ಟ್ರಿ ಮತ್ತೆ ನಾವು ಸಂಕೇಶ್ವರ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಕಬ್ಬು ಕಳಿಸೋ ರೈತ ಯಾರು ಅಂಜಾಕ್ ಹೋಗ್ಬೇಡ್ರಿ. ಕಬ್ಬನ್ನು ಕಳ್ಸಾಕ ನಿಮ್ಗೆ ಸಂಕೇಶ್ವರ ಫ್ಯಾಕ್ಟ್ರಿ ಐತಿ, ನಿಪ್ಪಾಣಿ ಐತಿ, ಸತೀಶ್ ಶುಗರ್ ಸಿಟಿ ಸಾಕಷ್ಟು ಫ್ಯಾಕ್ಟ್ರಿ ಅದಾವು. ಕಬ್ಬಿನ ಸಂಬಂಧ ಯಾರು ಗಾಬರಿ ಆಗೋ ಅವಶ್ಯಕತೆ ಇಲ್ಲ, ಸಾಕಷ್ಟು ಫ್ಯಾಕ್ಟ್ರಿ ಅದಾವ. ಯಾಕಂದ್ರೆ ಸುಮಾರು ಈಗ ಒಂದು 30-25 ವರ್ಷದಿಂದ ಫ್ಯಾಕ್ಟ್ರಿಗಳು ಕಬ್ಬು ಕಳ್ಸಾಕ ರೈತರೆಲ್ಲ ಅಳೋ ಪರಿಸ್ಥಿತಿ ಬರ್ತದೆ, ಕಬ್ಬು ಹೋಗ್ತಿರಕಲ್ಲ. ಈಗ ಹಂಗಾಗಿ ಎಲ್ಲ ಕಡೆ ಫ್ಯಾಕ್ಟ್ರಿ ಅದಾವು, ನಿಮ್ಗೆ ಅನುಕೂಲ ಆಗ್ತೈತಿ. ಅದಕ್ಕೆ ಈ ದೃಷ್ಟಿಯಿಂದ ನಾವೆಲ್ಲರೂ ಒಳ್ಳೆ ಆಡಳಿತ ನಡೆಸ್ತೀವಿ, ಅದಕ್ಕೆ ತಾವು ಆಶೀರ್ವಾದ ಬಂದಿದ್ವಿ. ಅದಕ್ಕೆ ಇವತ್ತು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಇರ್ಬೋದು, ಅಣ್ಣಾಸಾಬ್ ಜೊಲ್ಲೆ, ನಾವು ಶಶಿಕಾಂತ್ ನಾಯ್ಕರು ಎಲ್ಲ ಒಂದು ಟೀಮ್ ಆಗಿ ನಿಮ್ಮ ಮುಂದೆ ಬರ್ತಾ ಇದೀವಿ. ಮತ್ತೆ ಇವತ್ತು ತಮ್ಮೊಂದು ಗಮನಕ್ಕೆ ತರ್ತೀನಿ, ಯಾಕಂದ್ರೆ ವಿದ್ಯುತ್ ಸಹಕಾರಿ ಸಂಘ ನಡೆಸ್ಬೇಕಂದ್ರೆ ಬಹಳ ಅಂದ್ರೆ ಸಮಸ್ಯೆ ಐತೆ. ಯಾಕಂದ್ರೆ ಅದಕ್ಕೆ ಈಗ ಅದಕ್ಕ ನಾ ಏನಲ್ಲ, ಯಾಕಂದ್ರೆ ಈಗ ಸರ್ಕಾರ ಸುಮಾರು 200 ಕೋಟಿ ರೂಪಾಯಿ ಹಾಕಿದಾಗ ಸುದ್ದ ಆಗ್ತೈತೆ. ಯಾಕಂದ್ರ ಅಷ್ಟೆಲ್ಲ ವಸೂಲಿ ಬಾಕಿ ಇದೆಲ್ಲ ಸಮಸ್ಯೆ ಐತೆ. ಅದಕ್ಕೆ ಸರ್ಕಾರ ಅಂದ್ರೆ ಸತೀಶ್ ಜಾರಕಿಹೊಳಿ ಅಂತ ಅವ್ರ ಕಡೆ ವಿದ್ಯುತ್ ಸಂಘ ಹೋಯ್ತಂದ್ರ ಇನ್ನೂ ಸುಸೂತ್ರವಾಗಿ ಆ ಸಂಘ ನಡೀತೈತಿ, ಅಡಚಣೆ ಬರೋದಿಲ್ಲ. ಅದಕ್ಕೆ ತಾವೆಲ್ಲರೂ ಧೈರ್ಯದ ಹೊರಗೆ ಬಂದು ತಾವು ನಮಗ್ ಬೆಂಬಲ ಕೊಡಬೇಕು. ಮತ್ತೆ ಯಾರು ನಮ್ ಜೊತೆಗೆ ತಾವು ನಿಲ್ತಿರಲ್ಲ, 100ಕ್ಕೆ 100 ನಾವ್ ಎಲ್ಲರೂ ನಿಮ್ ಜೊತೆಗೆ ನಿಲ್ತೀವಿ, ಎಲ್ಲರೂ ನಿಮ್ ಜೊತೆಗೆ ನಿಲ್ತೀವಿ. ಅಂದ್ರೆ ಮುಂದೆ ನಿಮ್ ಕಷ್ಟ ಸುಖದಾಗ ಎಲ್ಲ ಭಾಗವಹಿಸ್ತೀವಿ. ಅಂದ್ರೆ ನಾಳೆ ಅನ್ಬೋದು ಏನಪ್ಪ ಹೆಂಗಾಗ್ತದೆ, ಸಾಮಾನ್ಯ ಜನಕ್ಕ ಆ ಕಡೆ ಕರೆಯತ್ತಾರು, ಈ ಕಡೆ ಕರೆಯತ್ತಾರು, ಆ ಕಡೆ ಜಗ್ಗಾಡತ್ತಾರು, ಈ ಕಡೆ ಜಗ್ಗಾಡತ್ತಾರು ಹೆಂಗಂತ ಹೇಳಿ ದಿವಸ ಏನಾರ ಯೂಟ್ಯೂಬ್ ವಾಟ್ಸಪ್ ಚಾನಲ್ ತೆಗೆದ್ರೆ ಹುಕ್ಕೇರಿ ತಾಲೂಕ ಬರತೈತೆ. ನಾ ಬೇರೆ ಕಡೆ ಎಲ್ಲ ಎಲೆಕ್ಷನ್ ಮಾಡತ್ತೇನೆ, DCC bank ಎಲ್ಲೂ ಜಗಳಿಲ್ಲ, ಶಾಂತ ನಡೆದೆ. ಹಾಗಾದ್ರೆ ಏನಾರ DCC bank Belagavi ನೀವು ಹೊಡೆದ್ರೆ ಫಸ್ಟ್ ಹುಕ್ಕೇರಿ ಬರಾಕತೈತೆ ಅಂದ್ರೆ ಅದಕ್ಕೆ ಅಷ್ಟು ಫೇಮಸ್ ಆಗಿಬಿಟ್ಟು ನೀವು ಹುಕ್ಕೇರಿ ದಿಲ್ಲಿ ತಕ ಮೊನ್ನೆ ಅನ್ನ ಸಬ್ ದಿಲ್ಲಿಗೆ ಹೋಗಿದ್ರೆ ದಿಲ್ಲಿ ಕೇಳತ್ತ ನಿಮ್ DCC bank ಏನ್ ನಡೆದೈತೆ ಅಂತ ಹೇಳಿ ಅಂದ್ರೆ ಇಲ್ಲಿ ದಿಲ್ಲಿ ತಕ ಹೋದ್ರಿ ಪ್ರಚಾರ ನಮ್ DCC bank ಅದ. ಅದಕ್ಕೆ ನಾವೆಲ್ಲರೂ ಕೂಡ ಈ DCC bank ಒಳ್ಳೆ ಸಂಸ್ಥೆ ಐತಿ, ನಿಮ್ಮೆಲ್ಲರ ಆಶೀರ್ವಾದದಿಂದ ಅದನ್ನು ನಾವು ಒಂದು 10-12 ಸೀಟ್ ಅಂದ್ರೆ ಗೆದ್ಕೊಂಡ್ ಅಂದ್ರೆ ಆಡಳಿತ ಮಾಡಿ ನಡೆಸ್ತೀವಿ. ಅದರಿಂದ ಎಲ್ಲ ಒಳ್ಳೇದಾಗ್ತೈತಿ. PKPC society ಅವರೆಲ್ಲ ತುಂಬಿ ತೆಗೆದೆಲ್ಲ ಕೆಲವೊಂದು ವಿಚಾರ ಇತ್ತು, ಅದನ್ನು ಉಸ್ತುವಾರಿ ಮಂತ್ರಿಯವರು ಅನ್ನ ಸ್ವಲ್ಪ ಅಂದ್ರೆ ಯಾವುದೇ ಸೊಸೈಟಿ ತೊಂದರೆ ಆಗದಂಗೆ ತುಂಬಿ ತೆಗೆದು ಮಾಡುವಂತ ವ್ಯವಸ್ಥೆ ಅದು ಹಂಗೆ ಕಂಟಿನ್ಯೂ ಇರ್ತೈತಿ. ವಿದ್ಯುತ್ ಸಹಕಾರಿ ಸಂಘದಾಗ ತಾವೆಲ್ಲರೂ ದಯಮಾಡಿ ಆಶೀರ್ವಾದ ಮಾಡಿ ದಿವಂಗತ ಅಪ್ಪನಗೌಡ ಪ್ಯಾನಲ್ಗೆ ಆಶೀರ್ವಾದ ಮಾಡಿದ್ರೆ ಮುಂದಿನ ದಿನಮಾನದಾಗ ನಿಮ್ಗೆ ಯಾವುದೂ ತೊಂದರೆ ಆಗಲ್ಲ. ಯಾಕಂದ್ರೆ ಒಂದು PC ಮತ್ತೊಂದಾದಾಗ ನೀವು ತಿಂಗಳು 2 ತಿಂಗಳು ಹೋಗಿ ಒಬ್ಬರು ಮನೆಗೆ ನಿಂತಿದ್ರಿ, ಹಾದಿ ಅಂದ್ರೆ ಅವ್ರ ಬಾಗ್ಲ ಕಾಯ್ದೆ ಹಂಗೆ ಬರೋದಿಲ್ಲ. ನಮ್ಮೆಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ ಯಾರೇ ಆಡಳಿತ ಮಾಡ್ಯಾರ, ಒಂದು ಫೋನ್ ಮಾಡಿ ಮಾಡುವಂತ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ತಾವು ಧೈರ್ಯದಿಂದ ಹೊರಗೆ ಬಂದ್ರೆ ನಿಮ್ಮ ಭವಿಷ್ಯ ಅಂದ್ರೆ ಇನ್ನೂ ಉಜ್ವಲ ಆಗ್ತೈತಿ. ಅದನ್ನ ಸಭೆಯಾಗ ಈ ಭವಿಷ್ಯ ನಿರ್ಮಾಣ ಮಾಡುವಂತ ಶಕ್ತಿ ದೇವ್ರು ನಿಮ್ಗೆ ಕೊಟ್ಟಿದ್ದಾನೋ, ಅದಕ್ಕೆ ತಾವೆಲ್ಲರೂ ಈ ಚುನಾವಣೆಯಲ್ಲಿ ಅಪ್ಪನಗೌಡ ಏನ್ ಪ್ಯಾನಲ್ ನಾವು ಅಂತ ನಿಲ್ಲಿಸ್ತಾ ಇದೀವಿ, ಅವ್ರಿಗೆಲ್ಲ ಆಶೀರ್ವಾದ ಮಾಡಿ ಗೆಲ್ಲಿಸಿ ನಿಮ್ಮೆಲ್ಲರ ಸೇವಾ ಮಾಡಕ ಅನುಕೂಲ ಮಾಡ್ಬೇಕಂತ ಮತ್ತೊಂದ್ಸಲ ನಾನು ಎಲ್ಲರ ಪರವಾಗಿ ಕಳಕಳಿ ಕೈ ಮುಗಿದು ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ತಾವೆಲ್ಲರೂ ಆಶೀರ್ವಾದ ಮಾಡ್ಬೇಕು. ಯಾಕಂದ್ರೆ ಹೆಚ್ಚು ಕಮ್ಮಿ 60,000 ಓಟ್ ಬರ್ತಾವ್ರಿ. ಜನರಲ್ MLA election ಆದಂಗೆ ಆಗ್ತೈತಿ. ನಾವೆಲ್ಲರೂ ಬಂದು ನಿಮ್ ಜೊತೆಗೆ ನಿಲ್ತೀವಿ. ನಿಮ್ ಊರಿಗೆ ಬಂದ ಕೇಸ್ ಎಲ್ಲ ಪ್ರತಿಯೊಬ್ಬರು ನಿಮ್ ಜೊತೆಗೆ ನಿಲ್ತೀವಿ. ಅದಕ್ಕೆ ಕಡೆ ನಾನು ಒಂದೇ ಮಾತ, ನೀವು ನಮ್ಮ ಜೊತೆಗೆ ಇದ್ದಾಗ ಅಂದ್ರೆ ಎಲ್ಲ ಅಂದ್ರೆ ಏನಾಗ್ತದೆ, ಅವರು ಒತ್ತಡ ಬರ್ತೈತಿ, ನೀವು ಅಲ್ಲಿ ಹೋಗ್ಬೇಡ್ರಿ ಇಲ್ಲಿ ಹೋಗ್ಬೇಡ್ರಿ. ನೀವು ಧೈರ್ಯ ಹೊರಗೆ ಬಂದು ನಮಗೆ ಆಶೀರ್ವಾದ ಮಾಡಿ, ನಾವು ದೇವ್ರ ಸರಿಯಾಗಿ ನಿಮ್ ಜೊತೆ ನಿಂತು ನಿಮ್ ಕಷ್ಟ ಸುಖದಾಗ ಭಾಗಿಯಾಗ್ತಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಅದಕ್ಕೆ ತಾವೆಲ್ಲರೂ ಆಶೀರ್ವಾದ ಮಾಡೋಕೆ ಹೇಳ್ತಾ, ಯಾಕಂದ್ರೆ ಬಹಳ ಸಮಯ ಆಗೈತೆ. ಮತ್ತು ತಾವೆಲ್ಲ ಇನ್ನೂ ಅನೇಕ ಸಲ ನಾವು ನಿಮ್ಮ ಊರಿಗೆ ಈಗ ಅಂದ್ರೆ ಗೊಡಗೇರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಿಂದ ಬಂದಂತ ಎಲ್ಲ ಪ್ರಮುಖರು ತಾವು ಬಂದಿದ್ರಿ. ಇನ್ನು ಪ್ರತಿ ಮತ್ತೊಂದು ಸಾಧ್ಯ ಆದಷ್ಟು ನಿಮ್ಮ ಹಳ್ಳಿಗೆ ಅಂದ್ರೆ ಅಲ್ಲೇ ಬಂದ ಕೇಸ ನಾವು ಇದು ಮಾಡ್ತೀವಿ. ಮತ್ತು ಮಠದ ವಿಚಾರದಾಗ ಅಂದ್ರೆ ಪೂಜ್ಯರು ಅವಾಗ ನಮ್ಗೆ ಸನ್ಮಾನ ಮಾಡೋಕ್ಕಿಂತ ಮೊದಲು ಹೇಳಿದ್ರು, ಸುಮಾರು 10 ಎಕರೆ ಜಮೀನನ್ನ ಇದು ಮಠದ್ದು ಮುಂದಿನ ಕ್ಯಾಬಿನೆಟ್ ಎಲ್ಲ ಅಥವಾ ಒಂದು ತಿಂಗಳಲ್ಲಿ ಸತೀಶ್ ಜಾರಕಿಹೊಳಿ ಕೊಟ್ಟು ಅಜ್ಜಾರ ಮಠದ ಅಂದ್ರೆ ಇದು 12 ಎಕರೆ ಜಮೀನನ್ನು ಮಂಜೂರು ಮಾಡಿ ಕೊಡುವಂತ ಎಲ್ಲ ವ್ಯವಸ್ಥೆ ಮಾಡಿದರು. ಅಂದ್ರೆ ಈ ಮಠದ ಅಂದ್ರೆ 12 ಎಕರೆ ಜಮೀನನ್ನು ಪೂಜ್ಯರ ಅಂದ್ರೆ ಆಶ್ರಮಕ್ಕೆ ಮಾಡಿಕೊಡ್ತಾರೆ ಅಂತ ಹೇಳಿ ವೇದಿಕೆ ಮುಖಾಂತರ ನಮಗೆ ಭರವಸೆ ಕೊಡ್ತೀನಿ. ತಾವೆಲ್ಲರೂ ಮುಂದಿನ ದಿನಮಾನದಾಗ ನಮ್ಗೆ ಆಶೀರ್ವಾದ ಮಾಡಿ. ನಾವೆಲ್ಲರೂ ಸುಮ್ಮನೆ ನಮ್ಮ ಗೋಕಾಕ್ದವ್ರ ಬಗ್ಗೆ ಅಪಪ್ರಚಾರ ಮಾಡ್ತಾರೋ ಆ ಥರ ಯಾವತ್ತೂ ನಾವಿಲ್ಲ. ನೀವು ಬಂದ್ರೆ ಬೇಕಾದ್ರೆ ನಮ್ಮ ಕ್ಷೇತ್ರ ಇರ್ತೈತಿ, ಮತ್ತೊಂದು ಕ್ಷೇತ್ರ ಇರ್ತೈತಿ, ನೀವು ಹೋಗ್ರಿ. ಯಾಕಂದ್ರೆ ಸುಮ್ಮನೆ ಇಲೆಕ್ಷನ್ ಬಂದಾಗ ಅವ್ರು ಅಪಪ್ರಚಾರ ಮಾಡ್ತಾರೆ. ನಾವು ಯಾರು ಕೆಟ್ಟು ಮಾಡಿಲ್ಲ, ಮಾಡಕ್ ಹೋಗುದಿಲ್ಲ, ಕೆಟ್ಟು ಮಾಡುವಂತ ಕೆಲಸ ಎಲ್ಲ. ನಾವು ಎಲ್ಲ ರಾಜಕಾರಣ ಮಾಡ್ತೀವಿ, ಸಂಸ್ಥೆಗಳು ನಡೆಸ್ತೀವಿ, MLA ಉಳಿತೀವಿ. ನಮ್ಮ ಕ್ಷೇತ್ರದಾಗ ನಾವು ಸಾಧ್ಯ ಆದಷ್ಟು ನಮ್ಮ ಮಂದಿಗೆ ಕಷ್ಟ ಸುಖದಾಗ ಭಾಗಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆ ತಾವೆಲ್ಲರೂ ಅವರ ಅಪಪ್ರಚಾರ ಒಟ್ಟ ಕಿವಿ ಕೊಡಬೇಡ್ರಿ. ನಿಮಗೆ ದೇವ್ರ ಸರಿಯಾಗಿ ಯಾರು ಒಳ್ಳೆಯ ಅಭ್ಯರ್ಥಿ ಅಂತಾರೆ ಅವ್ರಿಗೆ ಓಟ್ ಹಾಕಿ ಆಶೀರ್ವಾದ ವಿನಂತಿ ಮಾಡ್ಕೋತನು. ಎಲ್ಲರೂ ಮುಂದಿನ ದಿನಮಾನದಾಗ ನಮಗೆ ಒಳ್ಳೆಯ ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲೆಗೆ ಒಳ್ಳೆ ಭವಿಷ್ಯ ಐತಿ. ನಾವೆಲ್ಲರೂ ಕೂಡ ಒಳ್ಳೆ ಭವಿಷ್ಯ ನಿರ್ಮಾಣ ಮಾಡುತ್ತ ಅಂತ ಹೇಳ್ತಾ ಇವತ್ತಿನ ಸಮಾರಂಭ, ಯಾಕಂದ್ರೆ ನಮ್ಮ ಬಸವರಾಜ್ ಕಲ್ಲಟ್ಟಿ ಅವ್ರು ಯಾಕಂದ್ರೆ ಹೇಳಿ ಅವ್ರು ನೀನ್ ಯಾಕಂದ್ರೆ ನಾವು ಕಾರ್ಯಕ್ರಮ ಮಾಡ್ತಾ ಇದ್ವಿ, ತಾವು ಬರ್ಬೇಕಂದಕ್ಕ ನನ್ನ ಇಲ್ಲಿ ಕಾರ್ಯಕ್ರಮ ಕರೆದು ಸತ್ಕಾರ ಮಾಡಿ ಗೌರವ ಕೊಟ್ಟದಕ್ಕಾಗಿ ವೇದಿಕೆ ಮೇಲೆ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ, ಎಲ್ಲ ಪೂಜ್ಯ ರೈತರಿಗೆ, ತಾಯಂದಿರಿಗೆ, ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.